ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ವೇದ ಎಲ್ಲೂ ಕಾಣಿಸ್ತಾ ಇರಲ್ಲ. ಹಾಗಾಗಿ ಅವರಮ್ಮ ಹುಡುಕ್ತಾ ಇರ್ತಾರೆ, ಎಲ್ಲಿ ವೇದ ಎಲ್ಲಿ ವೇದ ಅಂತ ಕೇಳ್ತಾ ಇರ್ತಾರೆ. ಅವರ ಅಪ್ಪನ ಕೇಳ್ತಲೇ ಕಾಣಲ್ಲ, ಎಲ್ಲ ಎಲ್ಲ ಕಡೆ ಹೋಗಿ ಬರ್ತಾನೆ ಅವ್ರ ತಮ್ಮ, ಆವಾಗಲೂ ಕೂಡ ಕಾಣ್ತಾ ಇರಲ್ಲ ವೇದ. ಮತ್ತು ಅವರ ಪಪ್ಪಗೂ ಕೂಡ ಹೇಳ್ತಾರೆ, ಎಲ್ಲಿ ಹೋದ್ಲನ್ನು ವೇದನೇ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದು ಅವಾಗ ದೇವಕಿಗೆ, ಈ ನಿನ್ನ ಮಾತುಗಳಿಂದ ನೋವಾಗಿ ವೇದ ಎಲ್ಲಿ ಹೋಗಿದ್ದಾಳೆ ಕಾಣಿಸ್ತಾನೆ ಇಲ್ಲ, ಕರ್ಮದವಳು ಅವಳು, ಎಲ್ಲಾದರೂ ಹೋಗಿ ಸಾಯಲಿ ಅವಳು ಅಂತ ಹೇಳ್ತಾ ಇರ್ತಾಳೆ ದೇವಕಿ. ಅದನ್ನು ಕೇಳಿಬಿಟ್ಟು ತುಂಬಾ ಬೇಜಾರಾಗ್ತಾ ಇರುತ್ತೆ ಅವ್ರಿಗೆ. ನಿಮ್ಮ ಮತ್ತು ನಿಮ್ಮ ಮಗನೂ ತಿಂದುಬಿಟ್ಲು, ಮತ್ತು ನಮ್ಮ ತಮ್ಮನೂ ತಿಂದುಬಿಟ್ಲು ಅವಳು, ಈಗ ಮೂರನೇದವನು ರೆಡಿಯಾಗಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ ದೇವಕಿ. ಎಲ್ಲಾದರೂ ಏನಾದರೂ ಬರೆದಿಟ್ಟು ಹೋಗಿದ್ದಾಳ ಅನ್ನೋ ಡೆತ್ ಅಂತಂದು ಹೇಳಿಬಿಟ್ಟು ಹೋಗಿ ನೋಡ್ರಿ ರೂಮಲ್ಲಿ ಅಂತ ದೇವಕಿ ಹೇಳ್ತಾ ಇರ್ತಾಳೆ. ಅವರಮ್ಮ ತುಂಬಾ ಬೇಜಾರಾಗಿ, ಏನೇ ಅಂತ ಮಾತಾಡ್ತಾ ಇದೀಯ ನೀನು, ಸುಮ್ಮನಿರೇ ದೇವಕಿ ಅಂತ. ಏನು ಎಲ್ಲರೂ ಸುಮ್ಮನಿರು ಸುಮ್ಮನಿರು ಅನ್ನೋದಾಯಿತಾ ಅಂತ ಹೇಳ್ತಾ ಇರ್ತಾಳೆ ದೇವಕಿ. ಆವಾಗ ಅವರಪ್ಪನಿಗೆ ತುಂಬಾ ಸಿಟ್ಟು ಬಂದು ಹೊಡೆಯೋಕ್ಕೆ ಹೋಗಿಬಿಟ್ಟಿರ್ತಾನೆ ಅವನು. ಆವಾಗ ವೇದಾರ್ ತಮ್ಮ ಬಂದು ವಿಕ್ರಮ್ಗೆ ಫೋನ್ ಮಾಡ್ತಾ ಇರ್ತಾನೆ. ವಿಕ್ರಮ್ಗೆ, ಅಣ್ಣ ಎಲ್ಲೋದ್ಲ ವೇದ ಅಕ್ಕ ಕಾಣಿಸ್ತಾ ಇಲ್ಲ, ದೇವಕಿ ಈ ಥರ ಎಲ್ಲ ಮಾತಾಡಿಬಿಟ್ಟಿದ್ದಾಳೆ, ತುಂಬಾ ಬೇಜಾರಾಗಿ ಅಕ್ಕ ಮನೆ ಬಿಟ್ಟೆ ಹೊರಟೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಅವನು ಫುಲ್ ಟೆನ್ಷನ್ನಲ್ಲಿ ಇರ್ತಾನೆ ವಿಕ್ರಮ್. ಫಸ್ಟು ವಿ ವಿಶ್ವ ಪ್ರೆಗ್ನೆಂಟ್ ಮಾಡಿರುವಂಥ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ, ಏನು ಈ ಥರ ಮಾಡ್ತಾ ಇದ್ದಾಳೆ ಇವಳು ಅಂತ, ಇವನು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಅವ್ರ ತಂಗಿ. ಅದು ತಲೆಯಲ್ಲಿರುತ್ತೆ. ಮತ್ತು ಇವನು ಫೋನ್ ಮಾಡಿ ವೇದಾರ್ ತಮ್ಮ ಕೂಡ ಫೋನ್ ಮಾಡಿಬಿಟ್ಟು ಈ ಥರ ಆಗಿದೆ ಅಂತ ಎಲ್ಲ ಹೇಳ್ತಾ ಇರಬೇಕಾದ್ರೆ ಅವ್ನಿಗೆ ತುಂಬಾ ಬೇಜಾರಾಗುತ್ತೆ. ಅವಾಗ ಫೋನ್ ಮಾಡಿದ ತಕ್ಷಣ ಹೊರ್ಟೋಗ್ತಾನೆ ಗಾಡಿ ತೊಗೊಂಡು ವಿಕ್ರಮ್ ಅವ್ರ ಮನೆಗೆ ಹೋಗ್ಬಿಟ್ಟು ನೋಡಿ ಅವಳು ಹೇಳ್ತಾ, ಕರ್ಮದವಳು ಎತ್ತಾಗಾದರೂ ಹೋಗಿ ಸಾಯಲಿ ಅವಳು ಅಂತ ಹೇಳ್ತಾ ಇರಬೇಕಾದ್ರೆ ದೇವಕಿ ಅದನ್ನು ಕೇಳಿಸ್ಕೊಂಬಿಟ್ಟು ವಿಕ್ರಮ್ ಬಂದ್ಬಿಟ್ಟು ಗಟ್ಟಿಯಾಗಿ ಅವಳು ಕುತ್ತಿಗೆನ ಹಿಚ್ಚಕ್ತಾ ಇರ್ತಾನೆ. ಬಿಡು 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 ಅಂತ ಅವ್ರ ಮಗಳು ಹೇಳ್ತಾ ಇರ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.